ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಇದು ನಾನು ನಿನ್ನೆಯ ವ್ಲಾಗ್ ನ ಕಂಟಿನ್ಯೂಷನ್ಸ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಆ, ಒಂದು ದಿನದ ಟ್ರಿಪ್ ಆಯ್ತು. ನೆಕ್ಸ್ಟ್ ಡೇ ಎಲ್ಲೆಲ್ಲ ಹೋದ್ವಿ, ಹೇಗೆಲ್ಲ ಇತ್ತು ಅಂತ ಹೇಳಿ, Ooty trip ನ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾವು ಟೀ ಎಸ್ಟೇಟ್ ನಲ್ಲಿ ರೌಂಡ್ಸ್ ಹಾಕಿ ಹಾಗೆ ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್ಸ್ ನ ನೋಡ್ ಆದ್ಮೇಲೆ ನೆಕ್ಸ್ಟ್ ನಾವು ಕೂನೂರಿಂದ ಊಟಿಗೆ ಟಾಯ್ ಟ್ರೈನ್ ಅಲ್ಲಿ ಬಂದ್ವಿ. ಅದಾದ್ಮೇಲೆ ಅಲ್ಲೇ ಇರುವಂತಹ ಬಟಾನಿಕಲ್ ಗಾರ್ಡನ್ಗೆ ಹೋಗಿ ಹೇಗೆಲ್ಲ ಇರುತ್ತೆ ಅಂತ ನೋಡ್ಕೊಂಡ್ ಬರೋಣ ಅಂತ ಹೋದ್ವಿ. ನಿಜ ತುಂಬಾ ಚೆನ್ನಾಗಿದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಾವ್ ಹೇಳ್ಲಿಕ್ಕೆ ಆಗದೇ ಇಲ್ಲ ಅದ್ರ ಬ್ಯೂಟಿನ, ಅಷ್ಟು ಚೆನ್ನಾಗಿದೆ. ಹಾಗಾಗಿ ನೋಡ್ಲಿಕ್ಕೆ ಅಂತ ಹೋದ್ಮೇಲೆ ನಮಗೆ ಅಲ್ಲಿ ಎಂಟ್ರೆನ್ಸ್ ಫೀಸ್ ಇತ್ತು. So per head hundred rupees entrance fees ತಗೋತಾರೆ. ನೋಡಿ, ಇದೆ ಆ ಒಂದು ಆ ಟಿಕೆಟ್. ನಮ್ಗೆ ಈ ಒಂದು ಟಿಕೆಟ್ ಜಸ್ಟ್ ಅಡಲ್ಟ್ಸ್ಗೆ ಮಾತ್ರ, ಕಿಡ್ಸ್ಗೆ ತಗೊಳ್ಳಿಲ್ಲ, ತುಂಬಾ ಚಿಕ್ಕವರಾಗಿರೋದ್ರಿಂದ. ಸೊ ಈ ಒಂದು ಗಾರ್ಡನ್ಗೆ ಪರ್ ಹೆಡ್ ಹಂಡ್ರೆಡ್ ರುಪೀಸ್ ಕೊಟ್ಟು ಟಿಕೆಟ್ ನ ತಗೊಂಡ್ವಿ ನಾವು. ಆ ನೋಡೋಣ ಅಂತ ಅಂದ್ಬಿಟ್ಟು ಗಾರ್ಡನ್ ಒಳಗಡೆ ಎಂಟ್ರಿ ಆದ್ವಿ. ತುಂಬಾನೇ ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. ಇಷ್ಟೊಂದೆಲ್ಲ ಗ್ರೀನರಿ ಇದೆ, ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಅಂದ್ರೆ ಸಿಕ್ಕಾಬಟ್ಟೆ ಖುಷಿಯಾಗಿ ಹೋಗುತ್ತೆ. ಅದನ್ನ ನೋಡ್ಕೊಂಡು ಆಚೆ ಬರ್ಲಿಕ್ಕೆ ನಮ್ಗೆ ಮನ್ಸೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಮಕ್ಳೆಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಅಲ್ಲಿ ಸಿಕ್ಕಾಬಟ್ಟೆ ಫೋಟೋಸ್ ಅದು ಇದು ಅಂತ ಹೇಳಿ ನಮ್ದೆಲ್ಲ ನಾರ್ಮಲ್ ಆಗಿ ಇರುತ್ತಲ್ಲ, ವಿಡಿಯೋಸ್ ಅಂತೆ, ಫೋಟೋಸ್ ಅಂತೆ, ರೀಲ್ಸ್ ಅಂತೆ, ಇದಿಷ್ಟು ಮಾಡ್ಕೊಂಡು ಅಲ್ಲಿರೋ ನೇಚರ್ ನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಓಡಾಡ್ಕೊಂಡು ಬರ್ಲಿಕ್ಕೆ ಒಂದು ತುಂಬಾ ಒಳ್ಳೆ ಜಾಗ ಅಂತ ಅನ್ಸುತ್ತೆ. ನನ್ ಮಗ ಅಂತೂ ಸಿಕ್ಕಾಪಟ್ಟೆ ಖುಷಿ ಖುಷಿಯಲ್ಲಿ ಓಡಾಡ್ತಿದ್ದಾನೆ. ಅವನ್ಗೆ ಚೆನ್ನ ಒಂದೆರಡ್ ಫೋಟೋ ತಗೊಳ್ಳೋಣ, ನಿಂತ್ಕೋ ಜಾಣಿ, ಅಕ್ಕಂದಂತೂ ಸಿಕ್ಕಾಪಟ್ಟೆ ಫೋಟೋಸ್ ಇದೆ, ನಿನ್ ಫೋಟೋಸ್ ಎಲ್ಲ ನಿಂತ್ಕೊಳಮ್ಮ ಅಂತ ಹೇಳಿದ್ರುನು ಯಾವುದೇ ತರದ ಕೇರ್ ಇಲ್ದಲೆ ಅವ್ನ್ ಪಾಡಿಗೆ ಅವನು ಅವ್ನ್ ಮೂಡಲ್ ಅವನ್ ಇದ್ದ. ಸೊ ನಾವಂತೂ ತುಂಬಾನೇ ಎಂಜಾಯ್ಮೆಂಟ್ ಎಂಜಾಯ್ ಆಗಿ ಸಿಕ್ಕಾಪಟ್ಟೆ ಫೋಟೋಸ್ ತಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟ್ ಚೆನ್ನಾಗಿದೆ. ತುಂಬಾ ಜನ ನಿಂತ್ಕೊಂಡ್ ನೋಡ್ತಾನೆ ಇದ್ರು, ಏನಪ್ಪಾ ಇಲ್ಲಿ ಇಷ್ಟೊಂದ್ ತರ ಜನ ನಿಂತ್ಕೊಂಡ್ ನೋಡ್ತಿದಾರೆ, ಏನಿದೆ ಅಂತ ಅನ್ಕೊಂಡು ಹಾಗೆ ಮುಂದೆ ಮೂವ್ ಆದ್ವಿ. ಇಲ್ಲಿ ನಮ್ಮ ಇಂಡಿಯನ್ ಮ್ಯಾಪ್ ನ ಬಿಡ್ಸಿದ್ದಾರೆ. ಅಲ್ಲಿ ಎಲ್ಲಾ ಸ್ಟೇಟಸ್ನು ಒಂದೊಂದ್ ತರದ ಪ್ಲಾಂಟ್ಸ್ ನ ಹಾಕಿ ಗ್ರೋ ಮಾಡಿ ಅದಕ್ಕೆ ಬಾರ್ಡರ್ ಆಗಿ ಮತ್ತೊಂದು ಬೇರೆ ಸ್ವಲ್ಪ ಹೈಲೈಟ್ ಆಗಿರುವಂತಹ ಪ್ಲಾಂಟ್ ನ ಡಿಫ್ರೆಂಟ್ ಕಲರ್ ಅಲ್ಲಿ ಕಾಣಿಸೋ ತರ ಮಾಡಿದ್ದಾರೆ. ನೋಡಿ ಇಲ್ಲಿ ನಮ್ಮ ಕರ್ನಾಟಕನೂ ಕೂಡ ಇದೆ, ಹಾಗೆ ಶ್ರೀಲಂಕಾ ಕೂಡ ಇದೆ. ಇಂಡಿಯನ್ ಮ್ಯಾಪ್ ಎಲ್ಲೇ ಇದ್ರು ಶ್ರೀಲಂಕಾ ಇರ್ಲೇಬೇಕಲ್ವಾ, ಹಾಗಾಗಿ ನಾವು ಕೂಡ ಅಲ್ಲಿ ಕೆಲವೊಂದಷ್ಟು ಪಿಕ್ ನ ತಗೊಂಡ್ವಿ. ನನ್ ಮಗನ್ ಪೋಸ್ ನೋಡಿ, ಫೋಟೋಸ್ಗೆ ಪೋಸ್ ಕೊಡು ಜಾಣಿ ಅಂದ್ರೆ ಈ ಲೆವೆಲ್ ಪೋಸ್ ಕೊಡ್ತಾನೆ. ಫೋಟೋಸ್ ಎಲ್ಲ ತಗೊಂಡು ಅಲ್ಲಿ ತುಂಬಾ ಕ್ಯೂಟ್ ಆಗಿರೋಂತಹ ಪಿಕ್ಗಳು ಸಿಕ್ತು ನಮಿಗಂತೂ, ತುಂಬಾನೇ ಚೆನ್ನಾಗಿತ್ತು. ಹಾಗೆ ಆ ಗಾರ್ಡನ್ ನೋಡ್ಕೊಂಡ್ ನೋಡ್ಕೊಂಡ್ ಹೋಗ್ತಾ ಇದ್ವಿ. ಅಮ್ಮ ಎಷ್ಟ್ ದೊಡ್ಡ ಪಪಾಯ ಇಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಕುತ್ಕೊಂಡ್ಲಿಕ್ಕೆ ಅಂತ ಒಂದಷ್ಟು ಜಾಗಗಳನ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಫ್ರೂಟ್ಸ್ ಆ ತರನೇ ಬೆಂಚಸ್ ಎಲ್ಲ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಈ ಗಾರ್ಡನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಈ ಗಾರ್ಡನ್ ನ ಬ್ರಿಟಿಷರ ಕಾಲದಲ್ಲಿ ಅಂದ್ರೆ ಏಯ್ಟೀನ್ ಫಾರ್ಟಿ ಏಟ್ ಅಲ್ಲಿ ಈ ಒಂದು ಗಾರ್ಡನ್ ನ ಚೆನ್ನಾಗಿ ನೀಟಾಗಿ ಸ್ಪೇಷಿಯಸ್ ಆಗಿ ಮಾಡಿದ್ದಾರೆ. ಅದನ್ನ ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಈ ಬಟಾನಿಕಲ್ ಗಾರ್ಡನ್ ಫುಲ್ ಐವತ್ನಾಲ್ಕು ಎಕರೆ ಜಾಗದಲ್ಲಿ ನಿರ್ಮಿಸಿದ್ದಾರೆ. ಬಟ್ ನಾವು ಇದಿಷ್ಟು ಜಾಗನ ಸುತ್ತಾಡ್ಕೊಂಡು ನೋಡ್ಲಿಕ್ಕಂತೂ ಆಗಲ್ಲ. ಸೊ ನಾವಲ್ಲಿ ಸುಮ್ನೆ ಫ್ರಂಟ್ ಅಲ್ಲಿ ಇರುವಂತಹ ಒಂದಷ್ಟು ಜಾಗನ ಸುತ್ತಾಡ್ಕೊಂಡು ಕೆಲವೊಂದು ರೀಲ್ಸ್ ಮಾಡ್ಕೊಂಡು ಕೆಲವೊಂದು ಪಿಕ್ ನ ತಗೊಂಡು ಬಂದ್ವಿ ಅಷ್ಟೇ. ನೋಡಿ ಇಲ್ಲಿ ನನ್ನ ಮಗಳು, ಹಾಗೆ ನೆಕ್ಸ್ಟ್ ಅದೇ ಗಾಗಲ್ಸ್ ನ ಇಟ್ಕೊಂಡು ಲಹರಿಕಾ, ಇವ್ರು ಇಬ್ರುನು ಅಮ್ಮ ನಾನು ಹೀಗ್ ತರ ರೀಲ್ಸ್ ಮಾಡ್ತೀನಿ, ಇದಕ್ಕೆ ಏನಾದ್ರೂ ಒಂದ್ ಮ್ಯೂಸಿಕ್ ಆಡ್ ಮಾಡ್ಬಿಟ್ಟು ಅಪ್ಲೈ ಅಪ್ಲೋಡ್ ಮಾಡಿ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡ್ತಾ ಇದ್ರು. ಆ ಇಲ್ಲಿ ನಾವು ತುಂಬಾನೇ ಓಡಾಡ್ಲಿಕ್ಕೆ ಅಂದ್ರೆ ಫುಲ್ ಅದೆಲ್ಲ ಎಷ್ಟಿದೆ ಅಷ್ಟನ್ನು ನೋಡ್ಲಿಕ್ಕೆ ಆಗಲ್ಲ. ಅಲ್ಲೆಲ್ಲ ಮಕ್ಳನ್ನ ಜೊತೆಲಿ ಕರ್ಕೊಂಡು ಅದಷ್ಟು ಓಡಾಡೋ ಅಂತ ಜಾಗನ ನೋಡ್ಕೊಂಡ್ ಬರಕ್ ಆಗಲ್ಲ. ಜಸ್ಟ್ ಫ್ರಂಟ್ ಅಲ್ಲಿ ಅಷ್ಟೇ ನಾವು ನೋಡ್ಕೊಂಡ್ ಬಂದ್ವಿ. ಇದಾದ್ಮೇಲೆ ನಮ್ಗೆ ಇನ್ನೂ ಒಂದು ಮಕ್ಳಿಗೆ ಇಷ್ಟ ಆಗೋ ತರ ಜಾಗ ಇದೆ, ಅಲ್ಲಿ ಹೋಗೋಣ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಮಕ್ಕಳಂತೂ, ತುಂಬಾನೇ ಇಷ್ಟಪಟ್ಟು ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಆ ಒಂದು ಗಾರ್ಡನ್ ನೋಡಿ ಆದ್ಮೇಲೆ ಕೆಲವೊಂದಲ್ಲೇ ಶಾಪಿಂಗ್ ಏರಿಯಾ ಕೂಡ ಇದೆ, ಪಕ್ಕದಲ್ಲೇ ಶಾಪಿಂಗ್ ಏರಿಯಾ ಇದೆ. ನಾವಲ್ಲಿ ಕೆಲವೊಂದ್ ಥಿಂಗ್ಸ್ ಗಳನ್ನೆಲ್ಲ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ನಾವು ಆ ಅಲ್ಲೇ ಸೆಟಲ್ ಆದ್ವಿ. ಅಂದ್ರೆ ಏನ್ ನಮ್ದು ಹೋಮ್ ಸ್ಟೇ ಇತ್ತು ಅಲ್ಲೇ ಸೆಟಲ್ ಆದ್ವಿ. ಅದಾದ ನೆಕ್ಸ್ಟ್ ಡೇ ಅಂದ್ರೆ ನಾವು ಬ್ಯಾಂಗ್ಳೂರ್ಗೆ ರಿಟರ್ನ್ ಆಗೋ ದಿನ ಕೆಲವೊಂದು ಜಾಗನ ನೋಡ್ಕೊಂಡ್ ಕವರ್ ಮಾಡ್ಕೊಂಡು ಹೋಗ್ಬಿಡೋಣ ಹಾಗೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಬೋಟಿಂಗ್ ಹೋದ್ವಿ. ಫಸ್ಟ್ ನಾವು ಹೋಗಿದ್ದು ಬೋಟಿಂಗ್, ಇದು pykar Lake boating places. ಆ ಲೇಕ್ ಅಲ್ಲಿ ಅಷ್ಟೊಂದು ನೀರಿರ್ಲಿಲ್ಲ, ತುಂಬಾ ನೀರಿದ್ರೆ ಇನ್ನ ಮಜಾ ಇರ್ತಿತ್ತು ಅಂತ ಅನ್ಸುತ್ತೆ ನಮಗೆ. ನಾವು ಹೋಗ ಹೋಗಿರುವಂತಹ ಟೈಮ್ ಅಲ್ಲಿ ಸ್ವಲ್ಪ ನೀರಿತ್ತು, ಬಟ್ ಬೆಟರ್ ಆಗಿತ್ತು. ತುಂಬಾ ಜಾಸ್ತಿ ಆಗಿರುವಂತಹ ನೀರೇನ್ ಇರ್ಲಿಲ್ಲ. ಬಟ್ ತುಂಬಾ ದೊಡ್ಡದಾಗಿರುವಂತಹ ಕೆರೆ ಚೆನ್ನಾಗಿದೆ. ಅಲ್ಲಿ ಕೆರೆಗಿಂತ ಸುತ್ತ ಇರುವಂತಹ ನೇಚರ್ ನೋಡ್ಲಿಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾವ್ ಯಾವ್ದೋ ಒಂದು ಮೂವಿ ನೋಡ್ತಾ ಇದೀವೇನೋ ಅಷ್ಟು ಬ್ಯೂಟಿಫುಲ್ ಆಗಿ ಅಂತ ಹೇಳ್ಬಿಟ್ಟು ಅದ್ರಲ್ಲೇ ಇನ್ವಾಲ್ವ್ ಆಗುವಂತಹ ಕೆಲವೊಂದು ಸೀನರೀಸ್ ನ ನಾವು ನೋಡ್ಬೋದು. ತುಂಬಾ ಚೆನ್ನಾಗಿದೆ, ನೀವೇ ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಅನ್ಬಿಟ್ಟು. ನನ್ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಎಲ್ರು ಕುಣ್ದಾಡ್ತಾ ಇದ್ರು, ನಾವು ಬೋಟಿಂಗ್ ಅಲ್ಲಿ ಹೋಗೋಣ, ನಾವು ಬೋಟಲ್ಲಿ ಹೋಗೋಣ, ನಾವು ಬೋಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಜೋಶಲ್ಲಿ ಹೋದ್ವಿ. ಬಟ್ ಅಲ್ಲಿ ನಮ್ಗೆ ಸ್ವಲ್ಪ ಮಕ್ಳು ಇರೋದ್ರಿಂದ ಸಿಂಗಲ್ ಆಗಿ ಹೋಗ್ಲಿಕ್ಕೆ, ಅಂದ್ರೆ ಬೈಕ್ ರೈಡ್ ತರ ಫಾಸ್ಟ್ ಆಗಿ ಹೋಗೋ ತರದ್ದೆಲ್ಲ ಹೋಗಕ್ಕೆ ಸಿಕ್ಕಾಪಟ್ಟೆ ಹ್ಮ್ ಭಯ ಅಂತ ಅನ್ನಿಸ್ತು. ಮಕ್ಳು ಹೇಗ್ ಕೂರ್ತಾರೋ, ಅವ್ರಿಗೆ ಎಷ್ಟು ಭಯ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಸ್ವಲ್ಪ ನರ್ವಸ್ ಹಾ ಹಾಗಿದ್ಲು ನನ್ ಮಗಳು. ಅಷ್ಟ್ ಫಾಸ್ಟ್ ಆಗಿ ಹೋಗುತ್ತಾ ಅಮ್ಮ, ಅದ್ರಲ್ಲಿ ಹೋದ್ರೆ ನಾವು ಹೀಗೆ ಸೇಫ್ ಆಗಿರ್ತೀವಾ ಅಂತ ಎಲ್ಲ ಕೇಳ್ತಾ ಇದ್ಲು. ತುಂಬಾ ಸ್ವಲ್ಪ ಭಯ ಜಾಸ್ತಿ ಅವಳಿಗೆ. ಹಾಗಾಗಿ ನಾವು ಫ್ಯಾಮಿಲಿ ಎಲ್ರು ಒಂದೇ ತರ ಒಂದೇ ಬೋಟಲ್ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಈ ತರ ಒಂದು ಬೋಟಲ್ ಹೋದ್ವಿ. ಅದ್ ಫಾಸ್ಟ್ ಆಗಿ ಹೋಗ್ತಾ ಇರ್ಲಿಲ್ಲ. ನನ್ ಮಗಂಗಂತ, ಅಮ್ಮ ಲಾಸ್ಟ್ ಅಲ್ಲಿ ಬರೋರೆಲ್ಲ ಫಾಸ್ಟ್ ಆಗಿ ಹೋಗ್ತಿದ್ದಾರೆ, ನಾವ್ ಮಾತ್ರ ಯಾಕೆ ಫಾಸ್ಟ್ ಆಗಿ ಹೋಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದ. ಫಾಸ್ಟ್ ಆಗಿ ಹೋಗ್ಬೇಕಂತ ತುಂಬಾ ಅನ್ನಿಸ್ತಾ ಇತ್ತು. ಬಟ್ ತುಂಬಾ ಪುಟ್ಟ ಮಕ್ಳಾಗಿರೋದ್ರಿಂದ ಅಯ್ಯೋ ಬೇಡ ಜನ, ನಾವ್ ಇಷ್ಟಲ್ಲೇ ಹೋಗೋಣ, ಯಾಕೆಂದ್ರೆ ಅಕ್ಕ ಹೆದರ್ಕೊಂಡ್ಬಿಡ್ತಾಳೆ, ಅವಳಿಗೆ ಜಾಸ್ತಿ ಭಯ ಅಲ್ವಾ ಜನ, ಅದಕ್ಕೆ ನಾವು ನಿಧಾನಕ್ಕೆ ಇದ್ರಲ್ಲೇ ಹೋಗ್ಬಿಟ್ ಬರೋಣ ಅಂತ ಒಂದ್ ರೌಂಡ್ ಬೋಟಿಂಗ್ ಅಲ್ಲಿ ಹೋಗ್ಬಿಟ್ ಬಂದ್ವಿ. ಬಟ್ ಇದ್ರ ರೇಟ್ ನಮ್ಗೆ ಸ್ವಲ್ಪ ಕಾಸು ಜಾಸ್ತಿ ಅಂತ ಅನ್ನಿಸ್ತು. ಆ ಯಾಕೆಂತ ಅಂದ್ರೆ ಮಕ್ಳನ್ನೆಲ್ಲಾ ಕರ್ಕೊಂಡು ಇಷ್ಟೊಂದು ಸ್ಲೋ ಹೋಯ್ತದು. ಬಟ್ ಅಲ್ಲಿ ಹೋದ ಮೇಲೆ ಅನ್ನಿಸ್ತು ತುಂಬಾ ಚೆನ್ನಾಗಿರೋ ಪ್ಲೇಸಸ್ ನ ನೋಡಿದ್ವಿ ಅಂತ ಹೇಳಿ. ನಮ್ಗೆ ಒಂದು ಟ್ವೆಂಟಿ ಮಿನಿಟ್ಸ್ ಇಲ್ಲಿ ಬೋಟಿಂಗ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನೀರ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಇನ್ನೊಂದು ತ್ರೀ ಫೋರ್ ಮಿನಿಟ್ಸ್ ನಾವು ಬೇಗನೆ ಹರ್ಲಿಯಾಗೆ ಬಂದ್ಬಿಟ್ವಿ. ಸೊ ಚೆನ್ನಾಗಿತ್ತು ನಾವ್ ಹೋಗಿದ್ದಕ್ಕೆ. ನನ್ ಮಗಳಿಗಂತೂ ಖುಷಿ ಆಗ್ತಾ ಇತ್ತು, ನಮ್ಮ ನೀರ್ ನಮಗೆ ಸಿಗುತ್ತಾ, ನಾವ್ ಇದ್ರಲ್ಲಿ ನೀರ್ನಲ್ಲಿ ನೀರಲ್ಲೆಲ್ಲ ಆಟ ಆಡ್ಕೊಂಡ್ಲಿಕ್ಕೆ ಬಿಡ್ತಾರಾ ಅಂತ ಎಲ್ಲಾ ಕೇಳ್ತಾ ಇದ್ಲು. ಇಲ್ಲ ಜನ ಆತರ ಎಲ್ಲ ನೀರೆಲ್ಲ ಗಲೀಜಾಗತ್ತೆ ಅಂತ ಆತರ ಎಲ್ಲ ಮಾಡ್ಸಲ್ಲ ಅಂತ ಹೇಳಿದ್ವಿ. ಬೋಟಿಂಗ್ ಇಂದ ಹೊರಗಡೆ ಬಂದ್ಮೇಲೆ ಅಲ್ಲೇ ಕೆಲವೊಂದು ಪ್ಲೇ ಥಿಂಗ್ಸ್ ನ ಇಟ್ಟಿದ್ರು ಮಕ್ಳಿಗೆ. ಅದನ್ನೆಲ್ಲ ಆಟ ಆಡ್ಕೊಂಡು ಲಾಸ್ಟ್ ಅಲ್ಲಿ ಈ ಒಂದು ಪ್ಲೇಸಸ್ಗೆ ಬಂದ್ವಿ. ಈ ಜಾಗ ನೋಡಿದ ತಕ್ಷಣ ನನಗೆ ನೀ ಬರೆದ ಕಾದಂಬರಿ ಮೂವಿ ನೆನ್ಪಾಗ್ಬಿಡ್ತು. ಸೊ ಅದ್ರಲ್ಲಿ ಈ ನೀಲಗಿರಿ ಆ ತೋಟ ಇರೋ ಅಂತದನ್ನ ತುಂಬಾ ಕಡೆ ಶೂಟ್ ಮಾಡಿದ್ದಾರೆ. ಇದನ್ನ ನೋಡಿದ ತಕ್ಷಣನೇ ನನಗೆ ಆ ಒಂದು ಮೂವಿ ನೆನ್ಪಾಯ್ತು. ರೀ ನಾವು ಅದೇ ತರ ಆ ಒಂದು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನನ್ ಮಗಳು ಇಬ್ರದು ಕೆಲವೊಂದು ವಿಡಿಯೋಸ್ ಎಲ್ಲ ತಗೊಂಡ್ ಬಂದ್ವಿ. ನನ್ ಮಗಳಂತೂ ತುಂಬಾನೇ ಭಯ ಪಡ್ತಾ ಇದ್ಲು ಇಲ್ಲಿ ಓಡಾಡ್ಲಿಕ್ಕೆ ಅಂತ. ನನ್ ಮಗ ಪಟ ಪಟ ಅಂತ ಹಿಡ್ದು ಓಡೋಗ್ತಾ ಇದ್ದ. ಧ್ರುವಂತು ನೋಡಿ ಫಾಸ್ಟ್ ಆಗಿ ಹೋಗ್ತಾ ಇದ್ದ. ನನ್ ಮಗ ಏನ್ ಇಟ್ಕೊಂಡಲೆ ವಿತೌಟ್ ಸಪೋರ್ಟ್ ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದ. ಧ್ರುವಂತ್ ನೋಡಿ ಅವ್ರ ಅಮ್ಮನ್ ಕೈ ಇಟ್ಕೊಂಡು ನೀಟಾಗಿ ಹೋಗ್ತಾ ಇದ್ದಾನೆ. ನಾನೇನ್ ಬೀಳಲ್ಲ, ತುಂಬಾ ಸ್ಟ್ರಾಂಗ್ ಇದ್ದೀನಿ ನಾನು ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದ. ಸೊ ಬಿದ್ದ್ಬಿಡ್ತಾನೆ ಅಂತ ಅವರಪ್ಪ ನೀಟಾಗಿ ಕೈ ಇಟ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾರೋ ಇಲ್ಲಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ರು.
ಇಲ್ಲಿ ಮಾಡಿರೋ ಅಂಥ ರೀಲ್ಸ್ನ ನಾನು ಆಲ್ರೆಡಿ ಯೂಟ್ಯೂಬ್ ಮತ್ತು ಇನ್ಸ್ಟಾ ಪೇಜಲ್ಲಿ ಎರಡರಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೀನಿ.
ನೀವು ಜಸ್ಟ್ ridhviii ಅನ್ನೋ ಇನ್ಸ್ಟಾ ಪೇಜ್ ಅಲ್ಲಿ ನೋಡ್ಬೋದು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರ್ ಕಡೆ ಬಂದ್ವಿ. ಫೈನಲಿಗೆ ನಮ್ಮ ಒಂದು ಕರ್ನಾಟಕ ಸ್ಟೇಟ್ಗೆ ಎಂಟ್ರಿ ಆದ್ವಿ. ಇಲ್ಲಿ ನಮ್ಗೆ ಬರ್ತಾ ಹಾಗೆ ಮೈಸೂರಿಂದನೇ ಬರ್ಬೇಕಲ್ವಾ, ಸೊ ಮೈಸೂರಲ್ಲಿ ಅರಮನೆ ತೋರಿಸ್ಕೊಂಡು ಹೋಗೋಣ ಮಕ್ಳಿಗೆ ಅಂತ ಅಂದ್ಬಿಟ್ಟು ಒಳಗಡೆ ಎಲ್ಲ ಇಂಟೀರಿಯರ್ ಹೇಗಿರುತ್ತೆ ನೀನ್ ನೋಡಿಲ್ಲ ಜನ ಅಂತ ಹೇಳಿ ನನ್ ಮಗಳನ್ನ ಕರ್ಕೊಂಡು ಹೋಗ್ತಾ ಇದಾರೆ ನನ್ ಮನೆಯವರು. ಸೊ ಅಪ್ಪನ್ಗಂತೂ ಮಗಳು ಸಿಕ್ಕಾಪಟ್ಟೆ ಇಷ್ಟ, ಹಾಗೆ ಮಗಳಿಗೂ ಅಪ್ಪನ ಮೇಲೆ ಜಾಸ್ತಿ ಲವ್. ಇಲ್ಲಿ ಒಂದು ಅವತ್ತು ರಿಪಬ್ಲಿಕ್ ಡೇ ಆಗಿರೋದ್ರಿಂದ ಇಲ್ಲಿ ನೋಡಿ ಆ ಹುಡ್ಗ ಎಷ್ಟ್ ಚೆನ್ನಾಗ್ ಕ್ಯೂಟ್ ಆಗಿ ನಿಂತ್ಕೊಂಡಿದ್ದಾನೆ. ಅದಾದ್ಮೇಲೆ ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ನನ್ ಮಗಳಿಗೆ ಪ್ಯಾಲೇಸ್ ನೋಡ್ಬೇಕಂತ ಸಿಕ್ಕಾಪಟ್ಟೆ ಇಷ್ಟ ಇತ್ತು. ಬಟ್ ನಾವು ಬರೋ ಟೈಮಿಂಗ್ಸ್ ಅಲ್ಲಿ ಕ್ಲೋಸ್ ಮಾಡ್ಬಿಟ್ಟಿದ್ರು. ಆಲ್ರೆಡಿ ಫೈವ್ ತರ್ಟಿ ಆಗಿರೋದ್ರಿಂದ ಕ್ಲೋಸ್ ಮಾಡಿದ್ರು. ನಮ್ಗೆ ಅಲ್ಲಿ ನೋಡೋ ಅಂತಹ ಅವಕಾಶ ಆಗ್ಲಿಲ್ಲ. ಬಿಡು ಜನ, ನೆಕ್ಸ್ಟ್ ಟೈಮ್ ಕರ್ಕೊಂಡ್ ಬಂದು ನಾನ್ ತೋರಿಸ್ತೀನಿ ಅಂತ ಅವರಪ್ಪ ಅವಳಿಗೆ ಸಮಾಧಾನ ಮಾಡಿ, ನನ್ ಮಗ ನೋಡಿ ಇಲ್ಲಿ ಹೆಂಗಾಡ್ತಿದ್ದಾನೆ. ತರ್ಲೆ ಅಂದ್ರೆ ತರ್ಲೆ, ಎಲ್ಲತ್ತೂ ಇರಲ್ಲ, ಎಲ್ಲೂ ಸುಮ್ನೆನೇ ಇರಲ್ಲ, ಆ ತರ ಒಂದು ಕ್ಯಾಟಗರಿ ಅನ್ನೋನು. ನೋಡಿ ಇದಿಷ್ಟು ಟಿಕೆಟ್ ದರ ಹೇಗಿರತ್ತೆ ಅಂತ ಹೇಳ್ಬಿಟ್ಟು. ಆದ್ರೂ ಪರವಾಗಿಲ್ಲ, ಅವಳಿಗೆ ಲೈಟಿಂಗ್ಸ್ ತೋರಿಸ್ಕೊಂಡು ಹೋಗೋಣ ಅಂತ ಅಲ್ಲೇ ಒಂದು ಹಾಫ್ ಅನ್ ಅವರ್ ವೇಟ್ ಮಾಡಿ ಟೀ ಕಾಫಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ನೋಡಿ ನಮ್ಮ ಮೈಸೂರ್ ಪ್ಯಾಲೇಸ್ ಹೇಗಿದೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇಷ್ಟು ಬೆಳಕಲ್ಲೇ ಅಷ್ಟು ಕ್ಯೂಟ್ ಆಗಿ ಕಾಣಿಸ್ತಾ ಇರುವಂತಹ ನಮ್ ಪ್ಯಾಲೇಸ್. ಇನ್ನ ಲೈಟಿಂಗ್ಸ್ ಆದ್ಮೇಲೆ ಹೇಗೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ನನ್ ಮಗಳಿಗೆ ಮಾತಾಡ್ಸ್ಕೊಂಡ್ ಹೇಳ್ಕೊಂಡ್ ಹೋಗ್ತಾ ಇದ್ದೆ. ಅಲ್ಲೇ ಒಂದಷ್ಟು ಪ್ಲೇ ಥಿಂಗ್ಸ್ ನೆಲ್ಲ ತಗೊಂಡ್ ನೋಡ್ತಾ ಇದ್ರು. ಸೊ ನಾವಿಲ್ಲಿ ಲೈಟ್ಸ್ ಆನ್ ಮಾಡೋದ್ ಯಾವಾಗ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ಬೇಕಾದ್ರೆ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಅಲ್ಲಿ ಲೈಟ್ಸ್ ಆನ್ ಮಾಡೋದು, ವೆಯ್ಟ್ ಮಾಡಿ ಇದ್ಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ನೋಡಿ ಎಷ್ಟು ಕ್ಯೂಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಈ ಒಂದು ಪ್ಯಾಲೇಸ್. ಇಷ್ಟು ಬೆಳಕಲ್ಲೇ ನೋಡೋದಕ್ಕೆ ಒಳ್ಳೆ ಮುದ್ದಾಗಿರುವಂತಹ ಹೆಣ್ಮಗು ತರ ಕಾಣಿಸ್ತಾ ಇದೆ. ಇನ್ನೇನಾದ್ರೂ ಲೈಟ್ಸ್ ಹಾಕಿದ್ರೆ ಒಳ್ಳೆ ಮದ್ವೆಲಿ ಮುಹೂರ್ತಕ್ಕೆ ಅಲಂಕಾರ ಆಗಿರೋ ವಧು ತರ ಕಾಣಿಸ್ಬಿಡುತ್ತೆ ಅಂತ ನನಗನ್ನಿಸ್ತು. ನೋಡಿ ಇವಾಗ ಲೈಟ್ಸ್ ಆನ್ ಆಗಿರುವಂತದ್ದು ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಇದಿಷ್ಟು ನೋಡ್ಕೊಂಡು ನಾವು ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದ್ವಿ. ಇದೆಲ್ಲವೂ ನಮ್ಮ ಒಂದು ಟ್ರಿಪ್ ನ ವಿಡಿಯೋಸ್ ಆಗಿದೆ. ಪ್ಲೀಸ್ ಎಲ್ಲೂ ಮಿಸ್ ಮಾಡ್ದಲೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ನಮ್ಮ ಒಂದು ಚಾನೆಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಮಿಸ್ ಮಾಡ್ದಲೆ ಸಬ್ಸ್ಕ್ರೈಬ್ ಕೂಡ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.